ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಒಂದು ಜಾತಕವನ್ನು ಪರಿಶೀಲಿಸುವಾಗ ವ್ಯಕ್ತಿಗೆ ಸಮಸ್ಯೆ ಇರ್ಬೋದು ಅಥವಾ ಆತನ ಒಂದು ಪ್ರಶ್ನೆ ಇರ್ಬೋದು, ಅದಕ್ಕೆ ಸಮಾಧಾನ ಆಗಲಿ ಅಥವಾ ಮೂಲ ಕಾರಣಗಳನ್ನಾಗಲಿ ನೋಡಬೇಕಾದ್ರೆ ಅದು ವ್ಯಕ್ತಿಗೆ ದೈವ ಸಂಬಂಧದಿಂದ ಏನಾದರೂ ತೊಂದರೆ ಆಗಿದೆಯಾ ಅಂದರೆ ಕೆಲವೊಂದು ಸಾರಿ ಹರಕೆ ಹೊತ್ತಿರ್ತಾರೆ, ತೀರ್ಸಲ್ಲ, ಅಥವಾ ಕುಲದೇವತಾ ಶಾಪ ಇರುತ್ತೆ, ಕ್ಷೇತ್ರಪಾಲ ದೋಷ ಇರುತ್ತೆ, ಅಥವಾ ಕೆಲವೊಂದು ಸಾರಿ ವಸ್ತ್ರಾಭರಣಗಳನ್ನು ದೇವರಿಗೆ ಸಂಬಂಧಪಟ್ಟಿದ್ದನ್ನು ಏನಾದರೂ ವ್ಯತ್ಯಾಸ ಆಗಿರುತ್ತೆ, ಪೂಜಾ ವಿಧಾನಗಳಲ್ಲಿ ತಪ್ಪಾಗಿರುತ್ತೆ. ಈ ರೀತಿ ದೈವ ಸಂಬಂಧಿ ಕೆಲವಷ್ಟು ವಿಚಾರಗಳಿಂದನೂ ಸಮಸ್ಯೆಗಳು ಎದುರಾಗ್ತವೆ. ಹಾಗೆಯೇ ಕೆಲವೊಂದು ಸಾರಿ ಗ್ರಹಗಳ ಒಂದು ಕುಳಿತಿರುವಂಥ ಸ್ಥಾನದ ಆಧಾರದ ಮೇಲೆ ಅದು ಸಮಸ್ಯೆಯನ್ನು ತೋರಿಸ್ತಾ ಇರುತ್ತೆ. ಅಥವಾ ಕೆಲವೊಂದು ಕರ್ಮದೋಷಗಳು, ಬಲವಾದಂತಹ ಪೂರ್ವಜನ್ಮಗಳ ಕರ್ಮದೋಷಗಳು, ಅಥವಾ ಪ್ರೇತ ಬಾಧೆಗಳು, ಅಥವಾ ಯಾರೋ ಮಾಡಿಸಿದಂತಹ ಮಾಟ ಮಂತ್ರ ಕೃತ್ರಿಮಗಳ ಪ್ರಭಾವಗಳು. ಅಲ್ಲದೆಯೇ ಇದಿಷ್ಟೇ ಅಲ್ಲದೆ ಕೆಲವೊಂದು ಸಾರಿ ವ್ಯಕ್ತಿಯ ಒಂದು ಮಾನಸಿಕ ಯೋಚನೆಗಳು, ವ್ಯಕ್ತಿಯ ಮಾನಸಿಕ ಯೋಚನೆಗಳು ಸಮಸ್ಯೆಗಳಾಗಬಲ್ದ ಅಂತಂದರೆ ಜೀವನದಲ್ಲಿ ಅನೇಕ ಹಂತದಲ್ಲಿ ಅವು ಅಡೆತಡೆಯನ್ನು ತಂದಿರಿಸ್ತವೆ. ವ್ಯಕ್ತಿಯ ಒಂದು ವಿಚಾರಧಾರೆಗಳು ಅಥವಾ ಅವನ ಒಂದು ಬಿಲೀಫ್ ಸಿಸ್ಟಮ್ ಅಂತ ಹೇಳ್ಬೋದು. ಲೂಯಿಸ್ ಹೇ ಅವರು ತಮ್ಮ ಒಂದು ಪುಸ್ತಕದಲ್ಲಿ ಅವರು ತುಂಬ ಚೆನ್ನಾಗಿ ಅದನ್ನು ವಿವರಿಸಿದ್ದಾರೆ. ಅಂದರೆ ವ್ಯಕ್ತಿಯ ಒಂದು ಮಾನಸಿಕ ವಿಚಾರಗಳು ಸಹಿತ ಹೇಗೆ ತಡೆಗೋಡೆ ಆಗಬಲ್ದು ಅಂದರೆ ವ್ಯಕ್ತಿ ಮುಂದೆ ಸಾಗೋದಕ್ಕೆ ಹೇಗೆ ಅವನ ವಿಚಾರಧಾರೆಗಳು, ನೆಗೆಟಿವ್ ವೈಬ್ರೇಷನ್ಸ್ಗಳು ಎಫೆಕ್ಟ್ ಆಗ್ತಾ ಇರ್ತವೆ, ಆ ರೀತಿಯಿಂದ ಏನಾದರೂ ಸಮಸ್ಯೆಗಳು ಅಲ್ಲಿ ಆಗ್ತಾ ಇದೆಯಾ, ಅಥವಾ ವ್ಯಕ್ತಿಗೆ ಅವನ ಒಂದು ಮನೆಯಲ್ಲಿ ಇರ್ತಕ್ಕಂತಹ ಏನಾದರೂ ವಾಸ್ತು ದೋಷಗಳು ಅವನ ಮೇಲೆ ಪ್ರಭಾವ ಬೀರ್ತಾ ಇದೆಯಾ, ಅಥವಾ ಆ ಸಮಸ್ಯೆಗಳಿಗೆ ಅದು ಮೂಲ ಕಾರಣನ ಅಂತ ಒಂದು ಕುಂಡಲಿಯನ್ನು ನೋಡಬೇಕಾದ್ರೆ ಹೀಗೆ ಹಲವಾರು ಆಯಾಮಗಳಲ್ಲಿ ನೋಡಬೇಕಾಗತ್ತೆ. ಇವತ್ತಿನ ದಿವಸ ನಾವು ಹಾಗಾದರೆ ಒಂದು ಕುಂಡಲಿಯನ್ನು ನೋಡುವಾಗ ವಾಸ್ತು ದೋಷವನ್ನು ಕುಂಡಲಿಯಲ್ಲಿ ನಾವು ಹೇಗೆ ನೋಡೋದು ಅನ್ನೋದ್ರ ಬಗ್ಗೆ ನೋಡೋಣ. ಈಗ ಮನೆಯಲ್ಲಿ vastu dosh ಹಾಗಾದರೆ ಏರ್ಪಟ್ಟಿದೆ ಅಂತ ನಾವು ಹೇಗೆ ತಿಳ್ಕೊಬೋದು, ಅಂದರೆ ಇವ್ರ ಮನೆಯಲ್ಲಿ vastu dosh ಇರ್ಬೋದಾ ಅನ್ನೋದು.
ಅದನ್ನು ಕುಂಡಲಿಯನ್ನು ಪರಿಶೀಲನೆ ಮಾಡಿದಾಗ ಒಂದು ವೇಳೆ ಸೂರ್ಯನ ಜೊತೆಯಲ್ಲಿ ಶನಿ, ರಾಹು, ಕೇತು ಇದ್ದರೆ ಮನೆಯ ಎಂಟ್ರೆನ್ಸಲ್ಲಿ ವಾಸ್ತು ದೋಷ ಇದ್ದೇ ಇರುತ್ತೆ. ಇಲ್ಲ ಅಂತಂದರೆ ಖಂಡಿತವಾಗಿಯೂ ಅವರು ಅಂತಹ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ, ಅಥವಾ ಅಂಥದೇ ಮನೆಯನ್ನು ಕೊಂಡುಕೊಳ್ತಾರೆ, ಅಥವಾ ಕಟ್ಟುವಾಗ ಅದೇ ರೀತಿ ಕಟ್ತಾರೆ. ಇದು ಎಂಟ್ರೆನ್ಸಿಗೆ ಸಂಬಂಧಪಟ್ಟಂತೆ. ಆದರೆ ಒಂದು ವೇಳೆ ಚಂದ್ರನ ಜೊತೆಯಲ್ಲಿ ರಾಹು ಕೇತು ಇದ್ದರೆ ಮನೆಯ ಒಂದು ಈಶಾನ್ಯ ದಿಕ್ಕಿನಲ್ಲಿ ಸಮಸ್ಯೆ ಇರುತ್ತೆ, ನೀರಿಗೆ ಸಂಬಂಧಪಟ್ಟಂತಹ ಒಂದು ಹಲವಾರು ಅಲ್ಲಿ ದೋಷಗಳು ಇರುತ್ತೆ ಆ ಮನೆಯಲ್ಲಿ. ಅದೇ ರೀತಿ ಕುಜ 4, 8 ಅಂದರೆ ಲಗ್ನದಿಂದ 4ನೇ ಮನೆ ಅಥವಾ ಲಗ್ನದಿಂದ 8ನೇ ಮನೆ ಅಥವಾ ರಾಹು ಕೇತುಗಳ ಜೊತೆಯಲ್ಲಿದ್ದಾಗ ಅಥವಾ ಶನಿಯ ಜೊತೆಯಲ್ಲಿದ್ದಾಗ ಕಿಚನ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಅಂದರೆ ಕಿಚನ್ನಲ್ಲಿ ವಾಸ್ತು ದೋಷ ಇರುತ್ತೆ. ಹಾಗೆಯೇ ಒಂದು ವೇಳೆ ಬುಧನ ಜೊತೆಯಲ್ಲಿ ಕುಜ ಅಥವಾ ಕೇತು ಇದ್ದರೆ ಅಲ್ಲಿ ಉತ್ತರ ದಿಕ್ಕಿನಲ್ಲಿ ಒಂದು ವಾಸ್ತು ದೋಷ ಇರುತ್ತೆ. ವಾಸ್ತುವಿಗೆ ಸಂಬಂಧಪಟ್ಟಂತಹ ಸಮಸ್ಯೆ, ಅಂದರೆ ಉತ್ತರ ದಿಕ್ಕಿಗೆ ಸಂಬಂಧಪಟ್ಟಂತಹ ಡೈರೆಕ್ಷನ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಯನ್ನು ವ್ಯಕ್ತಿ ಫೇಸ್ ಮಾಡ್ತಾ ಇರ್ತಾನೆ. ಅದೇ ರೀತಿ ಗುರುಗ್ರಹದ ಜೊತೆಗೆ ರಾಹು ಕೇತು ಇದ್ದರೆ ಅಲ್ಲಿ ಸಹಿತ ಮನೆಯ ಒಂದು ದೇವಮೂಲೆಯಲ್ಲಿ ಸಮಸ್ಯೆ ಇರುತ್ತೆ, ಆ ದೇವಮೂಲೆಗೆ ಸಂಬಂಧಪಟ್ಟಂತಹ ವಾಸ್ತು ದೋಷ ಇರುತ್ತೆ. ಅದೇ ರೀತಿ ಶುಕ್ರ ಒಂದು ವೇಳೆ ಅಲ್ಲಿ 6 ಅಥವಾ 8ನೇ ಮನೆಯಲ್ಲಿದ್ದರೆ, ಅಂದರೆ ಲಗ್ನದಿಂದ 6 ಅಥವಾ 8ನೇ ಮನೆಯಲ್ಲಿದ್ದರೆ ಅಥವಾ ರಾಹುಕೇತು ಜೊತೆಯಲ್ಲಿದ್ದರೆ ವ್ಯಕ್ತಿಯ ಒಂದು ರಿಲೇಷನ್ಶಿಪ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಯನ್ನು ವ್ಯಕ್ತಿ ಎದುರಿಸ್ತಾನೆ. ಅದರಲ್ಲಿ ಅವನ ಒಂದು ನೈಋತ್ಯ ದಿಕ್ಕಿನಲ್ಲಿ ಅಥವಾ ಸೌತ್ ವೆಸ್ಟಲ್ಲಿ ಒಂದು ವಾಸ್ತು ದೋಷ ಇರುತ್ತೆ. ಅದೇ ರೀತಿ ಒಂದು ವೇಳೆ ರಾಹು 2, 8, 9, 12ನೇ ಮನೆಗಳಲ್ಲಿ ಇದ್ದರೆ ಅಥವಾ ತನ್ನ ಒಂದು ವೈರಿ ಗ್ರಹಗಳ ಜೊತೆಯಲ್ಲಿ ಇದ್ದರೆ ಮನೆಯ ಒಂದು ಟಾಯ್ಲೆಟ್ನಲ್ಲಿ ವಾಸ್ತು ದೋಷ ಇರುತ್ತೆ. ಹೀಗೆ ಗ್ರಹಗಳ ಯುತಿ ಅಥವಾ ಒಂದು ಕೆಲವೊಂದು ಸ್ಥಾನಗಳನ್ನು ಆಧರಿಸಿ ನಾವಲ್ಲಿ ವಾಸ್ತು ದೋಷವನ್ನು ಗುರುತಿಸ್ಬೋದು. ಹಾಗಾದರೆ ಇಂತಹ ವಾಸ್ತು ದೋಷವನ್ನು ನಾವು ಹೇಗೆ ಪರಿಹಾರ ಮಾಡ್ಕೋಬೇಕು? ಅದು ಅವರವರ ಒಂದು ವೈಯಕ್ತಿಕ ಒಂದು ಹಾರೋಸ್ಕೋಪನ್ನು ಅವಲಂಬಿಸಿ ಇರುತ್ತೆ. ಅಂದರೆ ಈ ರೀತಿ ಗ್ರಹಗಳ ಒಂದು ಸಂಯೋಜನೆ ಅಥವಾ ಗ್ರಹ ಆ ಸ್ಥಾನದಲ್ಲಿ ಕುಳಿತಾಗ ವ್ಯಕ್ತಿಗೆ ಯಾವ ರೀತಿ ಸಮಸ್ಯೆ ಆಗ್ತಾ ಇರುತ್ತೆ ಮತ್ತು ವ್ಯಕ್ತಿ ಯಾವ ರೀತಿ ಆ ಸಮಸ್ಯೆಯ ಒಂದು ಪ್ರಭಾವದಲ್ಲಿ ಇರ್ತಾನೆ, ಆ ಸಮಸ್ಯೆಯಿಂದ ಅವನ ಜೀವನದಲ್ಲಿ ಏನೆಲ್ಲ ಕಷ್ಟ ನಷ್ಟಗಳು ಆಗ್ತಾ ಇರುತ್ತೆ. ಹಾಗೆಯೇ ವ್ಯಕ್ತಿಯ ಒಂದು ಕೆಲವರು ಹೇಳ್ತಾರೆ ಏನಂದರೆ, ನಾವು ಮನೇನ ಕಂಪ್ಲೀಟ್ ವಾಸ್ತು ಪ್ರಕಾರನ ಕಟ್ಟಿಸಿದ್ದೀವಿ, ಯಾವ ದೋಷನೂ ಇಲ್ಲ. ಆದರೆ ಕೆಲವೊಂದು ಸಾರಿ ಏನಾಗಿರುತ್ತೆ, ಮನೆಯಲ್ಲಿ ಬಳಸ್ತಕ್ಕಂತಹ ಅದೇ ರೀತಿ ಗ್ರಹಗಳು ಕುಳಿತಂಥ ಸ್ಥಾನದ ಆಧಾರದ ಮೇಲೆ ಮತ್ತು ಗ್ರಹಗಳ ಯುತಿಗಳ ಆಧಾರದ ಮೇಲೆ ಅದನ್ನು ಕಂಡುಹಿಡ್ಬೋದು. ಮನೆಯಲ್ಲಿ ಕೆಲವೊಂದು ಸಾರಿ ಬಳಸ್ತಕ್ಕಂತಹ ಕಟ್ಟಿಗೆ, ಯೋಚನೆ ಮಾಡಲ್ಲ, ಯಾವುದೋ ಒಂದು ಕಟ್ಟಿಗೆ ತಂದರು, ಯಾವುದೋ ಮರದ ಕಟ್ಟಿಗೆ ತಂದರು, ಮನೆಯ ಒಂದು ಪ್ರಧಾನ ಬಾಗಿಲಿಗೆ ಆ ಒಂದು ಕಟ್ಟಿಗೆಯಿಂದ ಒಂದು ನಿರ್ಮಾಣ ಮಾಡಿದ್ರು ಚೌಕಟ್ಟನ್ನು, ಅಥವಾ ಯಾವುದೋ ಒಂದು ಮರವನ್ನು ತಂದರು, ಇನ್ಯಾವುದೋ ಬಾಗಿಲನ್ನು ಮಾಡಿದ್ರು. ಈ ರೀತಿ ಅದು ಯಾವುದಾದರೂ ದೈವ ಸಂಬಂಧಿ ಅಥವಾ ಯಕ್ಷ ಸಂಬಂಧಿ, ಕಿನ್ನರ ಸಂಬಂಧಿ ಅಥವಾ ಪ್ರೇತ ಸಂಬಂಧಿ, ಈ ರೀತಿ ಮರಗಳು ಅಲ್ಲಿ ಆಯಾ ಒಂದು ದೈವ ಸಂಬಂಧಿ ಅಥವಾ ಈ ಪ್ರೇತ ಸಂಬಂಧಿ ಯಾವುದಾದ್ರೂ ಜೀವಿ ವಾಸ ಮಾಡ್ತಾ ಇದ್ದರೆ ಅಂಥದ್ದೇ ಮರವನ್ನು ತಂದು ಕಟ್ಟಿಗೆ ಮಾಡಿದಾಗಲೂ, ಅಂದರೆ ಕಟ್ಟಿಗೆ ಮಾಡಿ ಅದನ್ನು ಒಂದು ಮನೆಯಲ್ಲಿ ಉಪಯೋಗಿಸಿದಾಗಲೂ ಈ ಒಂದು ವಾಸ್ತು ಸಮಸ್ಯೆಗಳು, ವಾಸ್ತು ದೋಷಗಳು ನಿರ್ಮಾಣ ಆಗುತ್ತೆ. ಈ ರೀತಿಯಾಗಿ ಅನೇಕ ಸಾರಿ ಏನಾಗಿರುತ್ತೆ, ವಾಸ್ತುವಿನ ಒಂದು ಪ್ರಧಾನವಾದಂತಹ ಏನು ಒಂದು ಚೌಕಟ್ಟಿದೆ, ಆ ಚೌಕಟ್ಟಿನಲ್ಲಿ ಕೆಲವೊಂದು ಸಾರಿ ಹಲವಾರು ಕಾರಣಗಳಿಂದ ವಾಸ್ತು ದೋಷಗಳು ಏರ್ಪಟ್ಟಿರುತ್ತೆ. ಇದನ್ನು ಈ ರೀತಿ ನೋಡಿಕೊಂಡು ಸಮಸ್ಯೆ ಅನ್ನೋದು ಕೇವಲ ಕುಂಡಲಿಯವನ್ನು ನಾವು ಪರಿಶೀಲನೆ ಮಾಡ್ತೀವಿ, ಆದರೆ ಕುಂಡಲಿ ಪರಿಶೀಲನೆ ಮಾಡಿದ ಮೇಲೆ ಯಾವ ಕಾರಣದಿಂದ, ಅಂದರೆ ಯಾವ ಒಂದು ಮೂಲ ಕಾರಣ ಇರ್ಬೋದು ಈ ವ್ಯಕ್ತಿ ಈ ಸಮಸ್ಯೆಯನ್ನು ಎದುರಿಸ್ತಾ ಇರೋದಕ್ಕೆ. ಹಾಗಾದರೆ ಅದು ಕೇವಲ ಗ್ರಹಗಳ ದಶಾಭುಕ್ತಿಯ ಕಾರಣದಿಂದನೇ ಆಗ್ತಾ ಇದೆಯಾ ಅಥವಾ ಅನ್ಯ ಕಾರಣಗಳು ಇದೆಯಾ, ವ್ಯಕ್ತಿಯ ಒಂದು ಮಾನಸಿಕ ಕಾರಣಗಳು ಅದಕ್ಕೇನಾದರೂ ಸಂಬಂಧಪಟ್ಟಿದೆಯಾ? ಹೀಗೆ ಅದನ್ನು ವಿಶ್ಲೇಷಣೆ ಮಾಡಬೇಕಾದ್ರೆ ಒಂದು ಪರ್ಸ್ನಲ್ ಆಗಿ ವ್ಯಕ್ತಿಯ ಹಾರೋಸ್ಕೋಪನ್ನು ನೋಡಿದಾಗ ಅನೇಕ ಆಯಾಮಗಳಲ್ಲಿ ಅದನ್ನು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಒಂದು ನಾವು ನೋಡಿದ ತಕ್ಷಣ ಒಂದು ಸುಲಭವಾಗಿ, ಇನ್ನು ಆಳವಾದಂಥ ವಿಚಾರಗಳು ಅವನ ಪರ್ಸ್ನಲ್ ಹಾರೋಸ್ಕೋಪ್ ತಗೊಂಡು ಅದನ್ನು ವಿಶ್ಲೇಷಣೆ ಮಾಡಿದಾಗ, ಅಂದರೆ ಆಳವಾಗಿ ನೋಡಿದಾಗ ಅದು ಗೊತ್ತಾಗುತ್ತೆ. ಆ ರೀತಿ ಪರ್ಸ್ನಲ್ ಆಗಿ ತೋರಿಸ್ಕೊಳ್ಳೋದು ಒಳ್ಳೆಯದು. ಆದರೆ ಒಂದು ನಾವು ಮೇಲ್ನೋಟ ಅಂತೀವಲ್ಲ, ನೋಡಿದಾಗ ಹೇಗೆ ಒಂದು ಕುಂಡಲಿಯಲ್ಲಿ ವಾಸ್ತುದೋಷ ಇರುತ್ತೆ ಅನ್ನೋದ್ರ ಬಗ್ಗೆ ನಾವಿವತ್ತು ನೋಡಿದ್ವಿ. ಆದರೆ ಅದನ್ನು ಯಾವ ರೀತಿ ಪರಿಹರಿಸ್ಕೋಬೇಕು, ಯಾವ ರೀತಿ ಅದಕ್ಕೆ ಉಪಾಯಗಳನ್ನು ಮಾಡ್ಕೋಬೇಕು ಅಂತ ಅದು ಅವರವರ ಒಂದು ವೈಯಕ್ತಿಕ ಒಂದು ಕುಂಡಲಿಯನ್ನು ಅವಲಂಬಿಸಿ ಇರುತ್ತೆ. ಇನ್ನು ಹಾಗಾದರೆ ಕೆಲವರು ಹೇಳ್ತಾರೆ, ಮನೆಯನ್ನು ನಾವು ಹೇಗೆ ನೆಗೆಟಿವ್ ಎನರ್ಜಿಯಿಂದ ಬಚಾವ್ ಮಾಡಿ ಇಟ್ಕೊಳ್ಳೋದು ಅಂದರೆ, ಕೆಲವೊಂದು ಸಾರಿ ನಮ್ಮ ವಿಚಾರಗಳಿಂದ ಇರ್ಬೋದು ಅಥವಾ ಹೊರಗಡೆ ಹೋಗಿ ಬರ್ತಾ ಇರ್ತೀವಿ, ಕೆಲಸಕ್ಕೆ ಹೋಗಿರ್ತೀವಿ, ಎಲ್ಲೋ ಹೋಗಿರ್ತೀವಿ, ಏನೋ ತುಳಿದಿರ್ತೀವಿ, ಮನೆಗೆ ಬಂದಿರ್ತೀವಿ, ಅಥವಾ ನಮ್ಮ ಒಂದು ಪ್ರಭಾವಳಿನೂ ವೀಕ್ ಆಗಿದ್ದಿರ್ಬೋದು. ಇದನ್ನೆಲ್ಲ ನಾವು ವಾಸ್ತುವಿಗೆ ಸಂಬಂಧಪಟ್ಟು ನಾವು ಯಾವ ರೀತಿ ಮಾಡಿಕೊಳ್ಬೇಕು, ಅದಕ್ಕೆ ಅಲ್ಲಿ ನಾವು ಏನು ಮಾಡತಕ್ಕಂಥದ್ದು, ಸೇಜ್ ಅಂತಕ್ಕಂಥದ್ದು ತಮಗೆ ಸಿಗತ್ತೆ. ಅಂದರೆ ಒಂದು ಹುಲ್ಲು ಕಡ್ಡಿಯನ್ನೆಲ್ಲ ಕಟ್ಟಿ ಒಂದು ಕಟ್ಟಿಗೆ ಥರ ಮಾಡಿದ ಥರ ಅದು ಕಾಣಿಸ್ತಾ ಇರುತ್ತೆ ತಮಗೆ, ಬಳ್ಳಿಯ ರೂಪದಲ್ಲಿ ಬಳ್ಳಿಯನ್ನೆಲ್ಲ ಸುತ್ತಿ. ಸೊ ಇದು ತುಂಬ ಶಕ್ತಿಶಾಲಿ. ಇದು ತಮಗೆ ಗ್ರಂಥಿಕೆ ಅಂಗಡಿಗಳಲ್ಲಿ ಸಿಗ್ಬೋದು, ಸಿಕ್ಕಲಿಲ್ಲ ಅಂತಂದರೆ ಅಮೆಜಾನಲ್ಲೂ ಸಿಗುತ್ತೆ. ತಾವು ಅಮೆಜಾನ್, ಫ್ಲಿಪ್ಕಾರ್ಟ್ಗಳಲ್ಲಿ ಈ ರೀತಿ ಆನ್ಲೈನ್ಗಳ ಮೂಲಕನೂ ತಾವು ತರಿಸ್ಕೋಬೋದು. ಅದನ್ನು ಹೊಗೆಯನ್ನು ಮನೆಯಲ್ಲಿ ಆಗಾಗ ಅಟ್ಲೀಸ್ಟು ಮನೆಯಲ್ಲಿ ಇಂಥದ್ದನ್ನು ಒಂದು 15 ದಿನಕ್ಕೋ ಅಥವಾ ಬೇಡ ಒಂದು ತಿಂಗಳಿಗೊಮ್ಮೆನೋ, ಅಥವಾ ಕೆಲವರಿಗೆ ಆಗತ್ತೆ ನಮ್ಮ ಹತ್ರ ಸಾಧ್ಯ ಇದೆ ಅಂತಂದರೆ ವಾರಕ್ಕೊಮ್ಮೆನೋ ಈ ರೀತಿ ಹೊಗೆಯನ್ನು ಮನೆಯಲ್ಲಿ ಆ ಒಂದು ಸೇಜಿಂದ ಮಾಡಿದ್ರೆ ಮನೆ ತುಂಬ ಆ ಒಂದು ಹೊಗೆ ಹರಡುತ್ತೆ. ಇದರಿಂದ ವೈಬ್ರೇಷನು ತುಂಬ ಚೆನ್ನಾಗಿರುತ್ತೆ ಮತ್ತು ಅದು ಪ್ಯೂರಿಫೈ ಮಾಡುತ್ತೆ, ಮೇನಾಗಿ ಕ್ಲೆನ್ಸ್ ಮಾಡುತ್ತೆ, ನಮ್ಮ ಒಂದು ಪ್ರಭಾವಳಿಗಳು ಶುದ್ಧವಾಗುತ್ತೆ. ಈ ರೀತಿ ಆಗಾಗ ಕೆಲವೊಂದು ಶುದ್ಧೀಕರಣ ಕ್ರಿಯೆಯನ್ನು ಅನುಸರಿಸೋದ್ರ ಮೂಲಕ, ಇಲ್ಲ ಅಂತಂದರೆ ಮನೆಯಲ್ಲಿ ಗಂಜಲ ಇರುತ್ತೆ, ಸರಿ, ಅದನ್ನು ಅಂಗಡಿಯಿಂದ ಅದೇ ಗ್ರಂಥಿಕೆ ಅಂಗಡಿಯಲ್ಲಿ ಮತ್ತು ತಾವು ಆನ್ಲೈನಿಂದ ತರಿಸ್ಕೊಂಡು ಒಂದು ಗೋಮೂತ್ರವನ್ನು ಅಥವಾ ಗಂಜಲನ್ನು, ಗೋ ಅರ್ಕ್, ಅದನ್ನು ತಾವು ನೀರಲ್ಲಿ ಹಾಕಿ ಮನೆಯನ್ನು ಒರೆಸೋದ್ರಿಂದ ಅಥವಾ ಮನೆಯ ಬಾಗಿಲ ಪಟ್ಟಿ ಮೇಲೆ ಆಗಾಗ ಸಿಂಪಡಿಸೋದ್ರಿಂದ ಅಥವಾ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದಲೂ ನಮ್ಮ ಒಂದು ಪ್ರಭಾವಳಿಗಳು ಶುದ್ಧ ಆಗುತ್ತೆ, ಮನೆಯ ವಾತಾವರಣ ಶುದ್ಧ ಆಗುತ್ತೆ. ಇಂತಹ ಒಂದು ಚಿಕ್ಕ ಪುಟ್ಟದನ್ನೇ ನಾವು ಇದಕ್ಕೆಲ್ಲ ಜಾಸ್ತಿ ಸಮಯ ಇಡ್ಸಲ್ಲ, ಬಟ್ ಇದನ್ನು ಚಿಕ್ಕ ಪುಟ್ಟದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರ ಮೂಲಕ ಈ ರೀತಿ ವಾತಾವರಣವನ್ನು ಶುದ್ಧ ಮಾಡ್ಕೋಬೋದು, ನಮ್ಮ ನಮ್ಮ ಒಂದು ಪ್ರಭಾವಳಿಗಳನ್ನ ನಾವು ಶುದ್ಧ ಮಾಡ್ಕೋಬೋದು. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.